ದ್ವೇಷದ ರಾಜಕಾರಣದಿಂದ ಹುಬ್ಬಳ್ಳಿಯಲ್ಲಿ ಕರ ಸೇವಕರ ಬಂಧಿಸಲಾಗುತ್ತಿದೆ ಎಂಬ ಬಿಜೆಪಿ ಆಕ್ರೋಶಕ್ಕೆ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಹಾಗೂ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವ ಬೋಸರಾಜ್ ತಿರುಗೇಟು ನೀಡಿದ್ದಾರೆ. ಮಡಿಕೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಸಚಿವರು, ದೇಶದಲ್ಲಿ ಯಾರು ದ್ವೇಷ ರಾಜಕಾರಣ ಮಾಡುತ್ತಿದ್ದಾರೆ ಎನ್ನುವುದು ಗೊತ್ತಿದೆ. ಪ್ರಧಾನಿ ನರೇಂದ್ರ ಮೋದಿ, ಅಮಿತ್ ಶಾ ಅವರು ಎಲ್ಲೆಡೆ ಇಡಿ, ಸಿಬಿಐಗಳನ್ನು ಬಳಸಿ ರಾಜಕಾರಣ ಮಾಡುತ್ತಿದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದರೆ ಸ್ವಾತಂತ್ರ್ಯ ಬಂದಾಗಿನಿಂದ ಇದುವರೆಗೆ ಕಾಂಗ್ರೆಸ್ ಯಾವತ್ತೂ ದ್ವೇಷದ ರಾಜಕಾರಣ ಮಾಡಿಲ್ಲ ಎಂದು ಸಮರ್ಥಿಸಿಕೊಂಡರು. ಬಿಜೆಪಿಯವರು ಜನರಿಗೆ ತಪ್ಪು ಮಾಹಿತಿ ಕೊಟ್ಟು ಧರ್ಮ ರಾಜಕಾರಣ ಮಾಡುತ್ತಿದ್ದಾರೆ. ಹುಬ್ಬಳ್ಳಿಯಲ್ಲಿ ಕರ ಸೇವಕರ ಬಂಧಿಸಲಾದ ಘಟನೆ ಕಾನೂನು ಪ್ರಕ್ರಿಯೆಯಷ್ಟೇ. ಕಾನೂನು ಪ್ರಕ್ರಿಯೆ ನಡೆಯುತ್ತಿರುತ್ತದೆ. ಅದಕ್ಕೆ ಈಗಾಗಲೇ ಗೃಹ ಸಚಿವ ಪರಮೇಶ್ವರ್ ಸ್ಪಷ್ಟನೆ ನೀಡಿದ್ದಾರೆಂದು ಹೇಳಿದರು.
ಸ್ಪಷ್ಟೀಕರಣ ಯಾರು ಕೊಡಬೇಕು? ಹೋಮ್ ಮಿನಿಸ್ಟ್ರೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಮಾತನ್ನು ಹೇಳಿದ್ದಾರೆ. ಇವರು ಏನಂದರೆ ಪ್ರತಿನಿತ್ಯ ಪ್ರತಿ ನಿಮಿಷ ಇವರು ಅದನ್ನೆಲ್ಲ ತಿರ್ಗಿಸಿ ಜನರಿಗೆ ತಪ್ಪು ಮಾಹಿತಿ ಕೊಟ್ಟು ದ್ವೇಷದ ರಾಜಕಾರಣ ಮತ್ತು ದಾರಿ ತಪ್ಪಿಸ್ತಕ್ಕಂಥ ಕೆಲಸ, ಧರ್ಮದ ರಾಜಕಾರಣ ಮಾಡ್ತಕ್ಕಂಥ ಪ್ರಯತ್ನ ಬಿಜೆಪಿಯವರು ಮಾಡ್ತಾಯಿರ್ತಾರೆ. ಹಾಗಾಗಿ ಯಾವುದೇ ಸನ್ನಿವೇಶ ಬಂದ ಕೂಡಲೇ ಅದನ್ನು ಡೈವರ್ಟ್ ಮಾಡ್ತಾರೆ. ಅಭಿವೃದ್ಧಿ ಬಗ್ಗೆ ಹೇಳೋದಿಲ್ಲ, ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಹೇಳೋದಿಲ್ಲ, ರಾಜ್ಯಕ್ಕೆ ಕೊಡಬೇಕಾಗಿರ್ತಕ್ಕಂಥ ಬರ ಮಾತಾಡೋದಿಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಬರದ ಬಗ್ಗೆ ಮಾತಾಡೋದಿಲ್ಲ, ಕೇಂದ್ರದಿಂದ ಬರಬೇಕಾಗಿದ್ದ GST ಬಗ್ಗೆ ಮಾತಾಡೋದಿಲ್ಲ, NREG ಬಗ್ಗೆ ಕೂಲಿ ಕಾರ್ಮಿಕರು ಕೊಡ್ತಕ್ಕಂಥ ದುಡ್ಡು ಕೊಟ್ಟಿಲ್ಲ, ಬಿಲ್ ಆಗಿದೆ, ಕೆಲಸ ಮಾಡಿದ್ದಾರೆ, ಆ ದುಡ್ಡು ಕೊಡ್ತಾ ಇಲ್ಲ. ಮುಖ್ಯಮಂತ್ರಿಗಳು ಹೋಗಿ ಬಂದರು, ಮಂತ್ರಿಗಳು ಹೋಗಿ ಬಂದರು, ಕ್ಯಾಬಿನೆಟ್ ಸಬ್ ಕಮಿಟಿ ಮಂತ್ರಿಗಳು ಹೋಗಿ ಬಂದರು, ಇವತ್ತಿಗೂ 1 ರೂಪಾಯಿ ಮಾಡಿಲ್ಲ. ಅದ್ರ ಬಗ್ಗೆ ಯಾರೂ ಮಾತಾಡೋದಿಲ್ಲ. 25 ಮಂದಿ ಲೋಕಸಭಾ ಸದಸ್ಯರಿದ್ದಾರೆ. ಇಲ್ಲೆಲ್ಲ ಬರೀ ಬೆಳಗ್ಗಿನ ಸಾಯಂಕಾಲದವರೆಗೆ ಇದ್ರ ಬಗ್ಗೆ ಮಾತಾಡ್ತಾರೆ. ಅಲ್ಲಿ ಅವರು ಮೋದಿಯವ್ರ ಮುಂದೆ ಇವ್ರು ಬಾಯಿ ಬಿಚ್ಚಲಿಕ್ಕಿಲ್ಲ, ಅಲ್ಲಿ ಪಾರ್ಲಿಮೆಂಟ್ನಲ್ಲಿ ಕೇಳಂಗಿಲ್ಲ. ಸೊ ಅವ್ರೇನು ಹೇಳ್ತಾರೆ ಕಾಂಗ್ರೆಸ್ ಬಗ್ಗೆ ಹೇಳಂಗಿಲ್ಲ.
ಇಲ್ಲ, ಅವ್ರು ಹೇಳ್ತಿರೋದು ಇಂತಹ ಸಂದರ್ಭ.
ರೊಟೀನಾಗಿ ಕಾನೂನು ನಡೀತಾ ಇರ್ತದೆ. ಈ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಮಾತನ್ನು ಸ್ಪಷ್ಟವಾಗಿ ಹೋಮ್ ಮಿನಿಸ್ಟರ್ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇವರು ಬೇಕಂತ ಮಾಡ್ತಾರೆ ಅಷ್ಟೇ. ಇವರೇನಂದ್ರೆ ಕೇಂದ್ರ ಸರ್ಕಾರದಿಂದ ದುಡ್ಡು ಕೊಡ್ಸೋಕ್ಕಾಗೋದಿಲ್ಲ, ಕೇಂದ್ರ ಸರ್ಕಾರದಿಂದ ಯೋಜನೆ ತರಲಿಕ್ಕಾಗೋದಿಲ್ಲ, ಮೋದಿಯವರು ಮುಂದೆ ನಿಂದಿರ್ಲಿಕ್ಕೆ ಆಗೋದಿಲ್ಲ, ಅಮಿತ್ ಶಾ ಅವರು ಮುಂದೆ ನಿಂದಿರ್ಲಿಕ್ಕೆ ಆಗೋದಿಲ್ಲ. ಹಂಗಾಗಿ ಇದನ್ನೆಲ್ಲ ಬೆಳಗ್ಗಿನ ಸಾಯಂಕಾಲದಲ್ಲಿ ಇದನ್ನೇ ಕತೆ ಹೇಳ್ಕೊಂತ ಈ ರೀತಿ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಇಲ್ಲಿ BJP ಅವರು ಮಾಡ್ತಾಯಿದ್ದಾರೆ ಅಷ್ಟೇ.